Hi friends, good evening. ಇವತ್ತು ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಿಂಟುಗೆ ದಿಶುಗೆ ಇಬ್ಬರಿಗೂ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿತ್ತು. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದೆ. ಸುಮ್ಮನೆ ಕೋಲ್ಡು ಆದಾಗೆಲ್ಲ ಸುಮ್ಮನೆ ಸಿರಪ್ ತಂದು ಹಾಕ್ಬಾರ್ದು. ಸೊ ಹಾಗಾಗಿ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಸಿರಪ್ ತರೋಣ ಅಂತ ಬಂದಿದ್ದೆ. ನಮ್ಮ ಹಸ್ಬೆಂಡು ಹಾಸ್ಪಿಟ್ಲಿಗೆ ಡ್ರಾಪ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಕೆಲಸ ಇದೆ ಅಂತ ಹೋದರು. ಸೊ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬಂದೆ. ಅಲ್ಲೇ ವೇಟ್ ಮಾಡು ಅಂತ ಹೇಳಿದರು. ಎದುರುಗಡೆ ಬಂದರೆ ಈ ಥರ ಒಂದು ಮಾಲ್ ಥರ ಬಂದಿತ್ತು, ಗೇಮ್ಸು ಮತ್ತು ಈ ಥರ ಎಲ್ಲ ಶಾಪಿಂಗ್ಸ್ ಎಲ್ಲ ಬಂದಿತ್ತು. ನಮ್ಮ ದಿಶು ನೋಡಿಬಿಟ್ಟು ಹೋಗೋಣ ಅಂದ. ಸೊ ಬಂದೆ, ಹೆಂಗೂ ಟೈಮ್ ಪಾಸ್ ಮಾಡಬೇಕಿತ್ತಲ್ಲ ಅರ್ಧ ಗಂಟೆ ಅಂತ. ಇಲ್ಲೆಲ್ಲ ಪ್ಯೂರ್ ಕಾಟನ್ ಬಟ್ಟೆಗಳು, ಕಾಟನ್ ಇದರಿಂದ ಮಾಡಿರೋಂಥ ಬ್ಯಾಗ್ಸು, ಹಾಗೆ ಮನೆಗೆ ಬೇಕಾಗಿರೋ ಐಟಮ್ಸು, ಡ್ರೆಸ್ಸಸ್ಸು ಎಲ್ಲನೂ ಇದೆ. 10 ರೂಪಾಯಿಂದ ಹಿಡಿದು 1000 ರೂಪಾಯಿ ತನಕನೂ ಎಲ್ಲ ಐಟಮ್ಸು ಸಿಗುತ್ತೆ ಇಲ್ಲಿ. ಸೊ ಪ್ರತಿಯೊಂದಕ್ಕೂ ರೇಟ್ ಮೆನ್ಷನ್ ಮಾಡಿದ್ದಾರೆ, ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಸೊ ನಾವೇನು ಪರ್ಚೇಸ್ ಮಾಡೋಕ್ಕಂತ ಏನು ಬಂದಿರಲಿಲ್ಲ, ಮಕ್ಳಿಗೆ ಗೇಮ್ ಆಡ್ಸೋಣ ಅಂತ ಬಂದ್ವಿ. ಸೊ ಈ ಗೇಮ್ಸು ಟಿಕೆಟ್ ತೊಗೊಂಡೆ, 50 ರೂಪಾಯಿ ಇತ್ತು. ಇಬ್ಬರಿಗೂ ಟಿಕೆಟ್ ತೊಗೊಂಡೆ. ದಿಶು ಮಾತ್ರ ಆಟ ಆಡ್ದ, ಚಿಂಟು ಹೆದ್ರುಕೊಂಡ. ಸೊ ಅವ್ನಿಗೆ ಸ್ವಲ್ಪ ಆಟ ಆಡಿಸ್ದೆ ಅಷ್ಟೇ, ಬಂದುಬಿಟ್ಟ. ಸುಮ್ಮನೆ 50 ರೂಪಾಯಿ ವೇಸ್ಟ್ ಆಯಿತು. ಹಾಗೆ ಜಂಪಿಂಗು ತೊಗೊಂಡೆ ಇಬ್ಬರಿಗೂ. ಜಂಪಿಂಗು ಜಾಸ್ತಿ ಆಡಲಿಲ್ಲ, ಕತ್ತಲೆ ಸ್ವಲ್ಪ ಮೂಲೆಯಲ್ಲಿ ಇತ್ತು ಅದು, ಹಾಗಾಗಿ ಆಟ ಆಡಲಿಲ್ಲ. ಆಟ ಆಡೋದಕ್ಕಿಂತ ಇಲ್ಲಿ ಬಫಿಂಗು ಅದು ಬಬಲ್ಸ್ ಬರ್ತಾವಲ್ಲ, ಅದನ್ನು ತೋರಿಸ್ತಾ ಇದ್ರು. ಸೊ ಅದ್ರ ಕಡೆ ಅವ್ರಿಗೆ ಕಾನ್ಸಂಟ್ರೇಷನ್ ಹೋಯ್ತು, ಬಬಲ್ಸ್ ತಗೋ ತಗೋ ಅಂತ ಹೇಳಿ. ಸೊ ಅದನ್ನು ತೊಗೊಂಡೆ ಇಬ್ಬರಿಗೂ. ಹಂಗಾಗಿ ಆಟನೇ ಆಡಲಿಲ್ಲ ಜಾಸ್ತಿ. ಇಲ್ಲಿ ಈ ಥರ ಊದ್ತಾ ಇದ್ದಾರೆ. ಸೊ ಮಕ್ಕಳಿಗೆ ಅಟ್ರಾಕ್ಷನ್ ಆ ಕಡೆನೇ ಜಾಸ್ತಿ ಆಯಿತು. ಇದು ನಾರ್ಮಲ್ ಆದರೆ ಸುಮ್ಮನೆ ಪೈಪಲ್ಲಿ ಬರೋದು 20 ರೂಪಾಯಿಂದ ಇದೆ. ಇನ್ನೊಂದು ಎಲಿಫೆಂಟ್ ಡಿಸೈನಲ್ಲಿ ಇತ್ತು, 70 ರುಪೀಸ್ ಅಂತ ಹೇಳಿದರು. ಅದು ವಿದೌಟ್ ಸೆಲ್ಲು. ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಇದು ಆ್ಯಕ್ಚುಲಿ 200 ಅಂತ ಹೇಳಿದರು. 3 ಸೆಲ್ ಹಾಕಬೇಕು. ಬೇಡ ಚಿಕ್ಕ ತೊಗೊಂಡ್ರು ನಮ್ಮ ದಿಶು ಕೇಳಲೇ ಇಲ್ಲ. ಸೊ ಹಠ ಮಾಡಿ ಇಬ್ಬರು ಅದನ್ನೇ ಒಂದೊಂದು ತೊಗೊಂಡ್ರು. ಇಲ್ಲಿ ಟ್ರಯಲ್ ಮಾಡಿ ಕೊಟ್ಟರು. ಸೊ ಹಾಗಾಗಿ ಇಲ್ಲಿ ಓಪನ್ ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಕರ್ಕೊಂಡು ಹೋದೆ. ಸ್ನ್ಯಾಕ್ಸ್ ತಿನ್ನಿಸ್ಬಿಟ್ಟು ನಮ್ಮ ಹಸ್ಬೆಂಡ್ ವೇಟ್ ಮಾಡ್ತಾಯಿದ್ವಿ, ಇನ್ನೂ ಬರ್ತಾಯಿಲ್ಲ. ಸೊ ಟ್ರಯಲ್ ಮಾಡಿದ್ರಲ್ಲ, ಅದು ಗೇಮ್ಸ್ ಇಷ್ಟ ಆಗಿಬಿಟ್ಟಿತ್ತು ಅವರಿಗೆ, ಆಟ ಆಡೋಣ ಅಂದರು. ಸೊ ಹೊರಗಡೆ ಮತ್ತೆ ಓಪನ್ ಮಾಡಿ ಕೊಡಬೇಕು. ಇವಾಗ ಸ್ನ್ಯಾಕ್ಸ್ ಹತ್ರ ಬಂದ್ವಿ. ವೆರೈಟಿ ಆಫ್ ಬಜ್ಜಿ ಇದ್ದು ಎಲ್ಲ ಆರೋಗಿದ್ದು. ಸೊ ಧೂಳೆಲ್ಲ ಇತ್ತು, ಬೇಡ ಅಂತ ನಾನೇನು ತಗೊಳ್ಳಿಲ್ಲ. ಮಕ್ಕಳಿಗೆ ಆಲೂ ರೋಲರ್ ಅಂತ ಕೊಟ್ಟೆ. ಆಲೂಗಡ್ಡೆಯಿಂದ ರೋಲರ್ ಮಾಡಿ ಕೊಡ್ತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ತಿಂತೀನಿ ಅಂದರು. ಇಬ್ಬರಿಗೂ ಒಂದೊಂದು ಕೊಡಿಸ್ದೆ, 70 ರುಪೀಸ್ ಅಷ್ಟೇ. ಸೊ ಇಲ್ಲೂ ಏನೇನಿದೆ ಅಂತ ನೋಡಿದೆ ಅಷ್ಟೇ, ಏನೂ ತಗೊಳ್ಳಿಲ್ಲ. ಆಲ್ಮೋಸ್ಟ್ ಈ ಥರ ಶಾಪಿಂಗಲ್ಲಿ ನಾನು ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಸೊ ಇವಾಗೇನೂ ಅವಶ್ಯಕತೆ ಇರಲಿಲ್ಲ, ಹಾಗಾಗಿ ಏನೂ ತಗೊಳ್ಳಿಲ್ಲ.
ಹಾಗೂ ಈಗ 1 ಅವರ್ ಟೈಮ್ ಪಾಸ್ ಮಾಡಿದ್ವಿ. ನಮ್ಮ ಹಸ್ಬೆಂಡು ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ, ಎಲ್ಲಿದ್ದೀರಿ ಅಂದರು. ಸೊ ಹೊರಗಡೆ ಬಂದು ಅವ್ರ ಜೊತೆ ಮನೆಗೆ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಬ್ಲಾಗ್ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದು ಹೇಗೂ ಸಂಡೇ ಇತ್ತು, ಏನೂ ಮಾಡಿರಲಿಲ್ಲ ಬಾಕ್ಸಿಗಂತ ಉಪ್ಪಿಟ್ಟು ಮಾಡಿದೆ, ಬಿಸಿ ಬಿಸಿ ಉಪ್ಪಿಟ್ಟು. ಸೊ ಮಕ್ಳಿಗೆ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದೀನಿ. ನಾನು ಲೇಟಾಗಿದ್ದೆ ಇವತ್ತು, ಮಕ್ಕಳು ಲೇಟಾಗಿ ಎದ್ದಿದ್ದಾರೆ. ಉಪ್ಪಿಟ್ಟೆಲ್ಲ ತಿನ್ನಿಸಿ ಇವಾಗ ಟೀ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಕುಡ್ಕೊಂಡು ಮಕ್ಕಳೆಲ್ಲ ಆಟ ಆಡಿದರು ಸ್ವಲ್ಪ ಹೊತ್ತು. ಹಾಗೆ ಸ್ನಾನ ಮಾಡ್ಸೋಣ ಅಂತ ರೆಡಿ ಮಾಡಿಕೊಂಡೆ. ಇವತ್ತು ಸಂಡೇ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹಠ ಮಾಡ್ತಾಯಿದ್ರು. ಮಾಲ್ಗೆ ಹೋಗೋಣ ಅಂತ ರೆಡಿ ಆದೆ. ಆಮೇಲೆ ಬೇಡ ಬಿಡು, ಎಲ್ಲಿ ಹೋಗೋದು ಅಷ್ಟು ದೂರ ಅಂತ ಸುಮ್ಮನೆ ಏನೋ ಮರ್ತ್ಬಿಟ್ಟೆ ಏನಾದರೂ ಹೇಳಿ ಮಾಲ್ಗೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ರೇಷನ್ ಬೇಕಾಗಿತ್ತು, ಹೊರಗಡೆ ಹೋಗಿ ತೊಗೊಂಬಂದ್ವಿ. ದಿಶು ದೋಸೆ ಬೇಕು ಅಂತ ಹಠ ಮಾಡ್ತಾಯಿದ್ದ, ಚಿಂಟು ದಿಶು ಇಬ್ಬರು. ಸೊ ರೆಡಿ ದೋಸೆ ಇಟ್ಟು ತೊಗೊಂಡು ಬಂದೆ. ಅವನಿಗೆ ಇವಾಗ ದೋಸೆ ಹಾಕ್ಕೊಡ್ಬೇಕು. ಮಕ್ಕಳಿಗೆಲ್ಲ ಊಟ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟೊತ್ತಿಗೆ 11 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ರೂಮೆಲ್ಲ ಕ್ಲೀನ್ ಮಾಡೇ ಇರಲಿಲ್ಲ, ಎಲ್ಲನೂ ರೂಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅವರಿಬ್ಬರು ತುಂಬ ಗಲಾಟೆ ಮಾಡ್ತಾಯಿದ್ರು ಅಂತ ಟಿವಿಗೆ ಯೂಟ್ಯೂಬ್ ಹಾಕ್ಕೊಟ್ಬಿಟ್ಟು ಕೂರಿಸಿದ್ದೀನಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಸೊ ಹಾಗಾಗಿ ಬೆಡ್ಶೀಟೆಲ್ಲ ಒಂದು ವಾರಕ್ಕೊಂದು ಸತಿ, ಒಂದು ಎರಡು ಸತಿ ಚೇಂಜ್ ಮಾಡ್ತಾಯಿರ್ತೀನಿ. ಸೊ ಬೆಡ್ಶೀಟೆಲ್ಲ ತೆಗೆದ್ಬಿಟ್ಟು ಹೊಸ ಬೆಡ್ಶೀಟ್ ಹಾಕ್ತೀನಿ. ಕೆಳಗಡೆ ನಾನು ವಾಟರ್ ಪ್ರೂಫ್ ಬೆಡ್ಶೀಟ್ ಹಾಕಿರ್ತೀನಿ. ಚಿಕ್ಕ ಮಕ್ಕಳಿದ್ದಾಗೆಲ್ಲ ಸೂಸು ಮಾಡ್ತಾಯಿದ್ರು. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗೇನು ಮಾಡಲ್ಲ. ಸೊ ಎಮರ್ಜೆನ್ಸಿಗೆ ಅದನ್ನು ಹಾಕ್ಬಿಟ್ಟು ಮೇಲೊಂದು ಕವರ್ ಹಾಕಿರ್ತೀನಿ. ಕವರ್ ಮಾತ್ರ ನಾನು ಅವಾಗವಾಗ ತೆಗೆದು ವಾಶ್ ಮಾಡ್ತೀನಿ. ಕೆಳಗಡೆ ಇರೋ ಕವರು ಜಾಸ್ತಿ ತೆಗಿಯಲ್ಲ, ಯಾವಾಗಾರು ಒಂದು ಸತಿ ತೆಗೆದ್ಬಿಟ್ಟು ವಾಶ್ ಮಾಡ್ತೀನಿ. ನಿಮ್ಮ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಈ ಥರ ವಾಟರ್ ಪ್ರೂಫ್ ಬೆಡ್ನ ಯೂಸ್ ಮಾಡಿ. ಬೆಡ್ಶೀಟ್ನ ತುಂಬ ಯೂಸ್ಫುಲ್ ಆಗುತ್ತೆ. ಅದು ಎಷ್ಟೇ ವಾಟ್ರ್ ನೀರು ಬಿದ್ರೂ ಅದು ಬೆಡ್ಡಿಗೆ ಅಂಟಲ್ಲ, ಹಸಿನೂ ಆಗಲ್ಲ, ತುಂಬಾ ಯೂಸ್ಫುಲ್ ಆಗುತ್ತೆ. ಆಲ್ಮೋಸ್ಟ್ ನಾನು ತರಿಸಿ ಒಂದು 3 to 4 years ಆಯಿತು, ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಊಟದ ಟೈಮ್ ಆಯಿತು. ಸೊ ಬೆಳಿಗ್ಗೆ ದೋಸೆ ತಿಂದಿದ್ರು, ಈಗ ಇಡ್ಲಿ ಬೇಕಂದರು. ಸೊ ಅದೇ ಹಿಟ್ಟಿಗೆ ಇಡ್ಲಿ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಚಿಂಟುನೇ ರೆಡಿ ಮಾಡಿಕೊಡ್ತಾ ಇದ್ದಾನೆ ನನಗೆ. ಇಡ್ಲಿ ಚಟ್ನಿನೂ ಇತ್ತು, ಅದೇ ಚಟ್ನಿ ಹಾಕ್ಬಿಟ್ಟು ಊಟ ಮಾಡಿಸ್ಬೇಕು. ಸೊ ಇವತ್ತೇನು ನಾನು ಚಿಕನ್ ಏನೂ ಮಾಡಿರಲಿಲ್ಲ. ಸೊ ಬುಧವಾರ ಮಾಡಬೇಕು, ಈ ವಾರ ಮಾಡಿರಲಿಲ್ಲ.
ನನಗೆ ಇಡ್ಲಿ ಅಂದರೆ ಆಗಲ್ಲ, ಸುಮ್ಮನೆ ಮಕ್ಕಳಿಗೋಸ್ಕರ ಮಾಡ್ತೀನಿ. ಸೊ ಅವ್ರಿಗೆ ಇಡ್ಲಿ ಹಾಕ್ಕೊಟ್ಟೆ, ನನಗೆ ರೈಸ್ ಇದ್ರೇ ಹೊಟ್ಟೆ ತುಂಬುತ್ತೆ, ಹಾಗಾಗಿ ರೈಸ್ ಮಾಡ್ತಾಯಿದ್ದೀನಿ. ಸೊ ಮಜ್ಜಿಗೆನೋ ಇಲ್ಲ ಮೊಸರು ಹಾಕ್ಕೊಂಡು ತಿನ್ನಬೇಕು, ಇಲ್ಲ ಚಟ್ನಿನೂ ಚೆನ್ನಾಗಿದೆ, ಚಟ್ನಿ ಹಚ್ಕೊಂಡು ತಿನ್ನಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗನ್ಸುತ್ತೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you, bye bye. Next ವೀಡಿಯೋದಲ್ಲಿ ಸಿಗೋಣ.